ಬರೀ ಸಿದ್ದರಾಮಯ್ಯ, ಯಡಿಯೂರಪ್ಪನವರು ಅಥವಾ ವಿಜಯೇಂದ್ರ ಅವರು ಅನ್ನೋ ವಿಷಯ ಅಲ್ಲ ಇದು.
ಒಪ್ಕೊಳ್ತೇನೆ, ಅಗ್ರೀಡ್.
ಇದು ವಿಷಯ ತುಂಬ ವ್ಯಾಸ್ಟ್ ಆಗಿದೆ ಇದು. ನಾವು ಆ ಆ್ಯಂಗಲ್ ಯೋಚನೆ ಮಾಡಬೇಕು ಅಂತ ಅಷ್ಟೇ ಕೇಳೋದು.
ಇಲ್ಲ, ಖಂಡಿತ ಒಪ್ತೇನೆ ನಾನು ಅದ್ರ ಬಗ್ಗೆ.
ಓಕೆ, bjp ಇನ್ನೂ ತಮ್ಮ ಕಂಟ್ರೋಲ್ಗೆ ಸಿಕ್ಕಿಲ್ಲ ಅಂತ ಸ್ಟೇಟ್ bjp. ನಿಮಗೂ ಅಶೋಕ್ ಅವ್ರಿಗೂ ಅಷ್ಟಕ್ಕಷ್ಟೇ, ಯಾಕೋ ಹೊಂದಾಣಿಕೆ ಆಗ್ತಾ ಇಲ್ಲ.
ಇಲ್ಲ ಸರ್, ಸದನದ ಒಳಗಡೆ ಏನಿಲ್ಲ.
ಎತ್ತಿ ಏರ್ಗೆ ಹೇಳಿದ್ರೆ ಕೋಣ ನೀರಿಗೆ ಎಳೀತು ಅಂತ ಆಗಿದೆ.
ನಾವು ನಾನು ಅಧ್ಯಕ್ಷ ಆಗಿ ಜವಾಬ್ದಾರಿ ತೊಗೊಂಡ ನಂತರದಲ್ಲಿ ನನಗೂ ಕೂಡ ಸ್ವಲ್ಪ ಸಮಯ ಬೇಕಾಗತ್ತೆ.
ಹ್ಞೂ ಓಕೆ
ಎಲ್ಲ ಎಲ್ಲ ಹಿರಿಯರನ್ನು, ಎಲ್ಲ ಹಿರಿಯರು ಕಿರಿಯರು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಇದೇ ಒಂದು ಸಮಯ ಅಂತೂ ಬೇಕಾಗ್ತದೆ, ತೆಗೆದುಕೊಂಡಿದ್ದೇನೆ.
ಹ್ಞೂ ಹ್ಞೂ
ಇವತ್ತು ನನಗೆ ಸಂತೋಷ ಇದೆ, ಮೊನ್ನೆ ನಡೆದಂಥ ಅಧಿವೇಶನ ನಮ್ಮೆಲ್ಲ bjp ನಮ್ಮೆಲ್ಲ ಶಾಸಕರು ಒಗ್ಗಟ್ಟಾಗಿ ಒಂದಾಗಿ ಮತ್ತು ಎರಡೂ ಪಕ್ಷಗಳು not ಓನ್ಲಿ ಅಟೆಂಡೆನ್ಸ್ ಭಾಳ ಎಫೆಕ್ಟಿವ್ ಆಗಿ ಆ ಸದನವನ್ನು ನಾವು ಬಳಸ್ಕೊಂಡಿದ್ದೇವೆ.
ಹ್ಞೂ ಅಟೆಂಡೆನ್ಸ್ ಜಾಸ್ತಿ ಆಗಿದೆ ಈ ಸಲ, attendance ಜಾಸ್ತಿ ಐತಿ ಈ ಸಲ. ಓಕೆ,
ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ, ಅದನ್ನು ಮುಂದುವರಿಸ್ತೇವೆ. ಅದನ್ನು
ಈಗ ಹೇಗೆ ಈಗ ಡೆವಲಪ್ಮೆಂಟ್ ವರ್ಕ್ಗೆ ದುಡ್ಡು ಸಿಗ್ತಾ ಇಲ್ಲ ಅಂತ ನೀವು ಹೇಳ್ತಿರೋದು, ಏನೇ ಡೆವಲಪ್ಮೆಂಟ್ ವರ್ಕ್ ಆಗಬೇಕು ಅಂತ ನಮ್ಮ ಸ್ಟೇಟಲ್ಲಿ ಇಮಿಡಿಯೇಟಾಗಿ?
ಅಂದರೆ ನೀವು ಇದನ್ನು ಆಡಳಿತ ಪಕ್ಷ ಶಾಸಕರ ಕಡೆ ಹೇಳ್ತಾರೆ, ಮೊದಲ ಬಾರಿ ಗೆದ್ದಂಥ ಶಾಸಕರಿಗೆ ಪ್ರಶ್ನೆನ ಕೇಳಿದ್ರು ಕೂಡ ಹೇಳ್ತಾರೆ.
ಹ್ಞೂ ಹ್ಞೂ
ಯಾರೂ ಕೂಡ ಶಾಸಕರು ಆ ಸ್ವಕ್ಷೇತ್ರದಲ್ಲಿ ತಲೆ ಎತ್ಕೊಂಡು ಓಡಾಡೋದಕ್ಕೆ ಆಗ್ತಾಯಿಲ್ಲ, ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ, ಆಡಳಿತ ಪಕ್ಷ ಸದಸ್ಯರು ಕೂಡ.
ಹ್ಞೂ ಮೇಜರ್ ಫೈವ್ ವರ್ಕು ವಿಜಯೇಂದ್ರ ಅವರ ಡ್ರೀಮು ಕರ್ನಾಟಕಕ್ಕೆ, ಈ ಥರದ ಐದು ವರ್ಕಿಗೆ ದುಡ್ಡು ಸಿಗ್ತಿಲ್ಲಪ್ಪ ಅನ್ನೋದು.
ನೋಡ್ರಿ, ಇವತ್ತು ಆರೋಗ್ಯ ಕ್ಷೇತ್ರಕ್ಕೆ ಇವತ್ತು ಆ ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಕೋಟಿಗಳು ಖರ್ಚಾಯಿತು.
ಹ್ಞೂ
ಇವತ್ತು ಆರೋಗ್ಯ ಕ್ಷೇತ್ರ ಒಳ್ಳೊಳ್ಳೆ ಆಸ್ಪತ್ರೆಗಳು ನಿರ್ಮಾಣ ಆಗಿದೆ, ಆದರೆ ಅಲ್ಲಿ ಸರಿಯಾದಂಥ ವೈದ್ಯರಿಲ್ಲ, ಈ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇನ್ನೂ ಕೊಡ್ತಾ ಇಲ್ಲ.
ಹ್ಞೂ
ಅದೇ ರೀತಿ ರಸ್ತೆಗಳು ಇವತ್ತು ಮಳೆ ಬಂದೀಗ ನೆರೆ ಮಳೆಗಳು ಜಾಸ್ತಿಯಾಗಿ ರಸ್ತೆಗಳು ಕಿತ್ಕೊಂಡು ಹೋಗ್ತಾ ಇದೆ. ಇವತ್ತು ಶಾಲೆಗಳು ಇನ್ನೂ ಕೂಡ ಶಾಲೆಗಳು ಕೊಠಡಿ ಕೊಡಬೇಕಾಗ್ತದೆ, ಶಾಲೆಗಳದ್ದು ವ್ಯವಸ್ಥೆಗಳು ಕೂಡ ಕುಸ್ತೋಗಿರ್ತಕ್ಕಂಥದ್ದು. ಪರದಾ ಇವತ್ತು ನೋಡಿ, ಭಾಳ ಪ್ರಮುಖವಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇವತ್ತೇನು ಉಚಿತ ಬಸ್ ಅಂತ ಮಾಡಿದ್ದಾರೆ. ಬಸ್ಗಳು ವ್ಯವಸ್ಥೆಯಲ್ಲಿ ಶಾಲಾ ಮಕ್ಕಳು, ನನ್ನ ನಾನು ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ಮಗ, ಯಡಿಯೂರಪ್ಪನವ್ರ ಮಗ, ನನ್ನ ಸ್ವಕ್ಷೇತ್ರದಲ್ಲಿ ಕಳೆದ ಒಂದು ವರ್ಷದಿಂದ ಪರದಾಡ್ತಾ ಇದ್ದೇವೆ. ಶಾಲಾ ಮಕ್ಕಳಿಗೆ ಅದು ಬಸ್ ಫೆಸಿಲಿಟಿ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಒಂದು ಕಡೆ ಸರ್ಕಾರ ಉಚಿತ ಬಸ್ ವ್ಯವಸ್ಥೆ ಮಾಡಿ ಇವತ್ತು ಬಸ್ಗಳು ಸರ್ಕಾರಿ ಬಸ್ಗಳು ಕಡಿತ ಆಗಿ ಶಾಲಾ ಮಕ್ಕಳು ಪರದಾಡ್ತಾ ಇದ್ದಾರೆ. ಮತ್ತು ಇವತ್ತು ರಾಜ್ಯದಲ್ಲಿ ಇವತ್ತು ಶಾಶ್ವತ ನೀರಾವರಿ ಯೋಜನೆಗಳು, ನಾವು ಇವತ್ತು ನೀವು ನೀವು ಈ ಪ್ರಶ್ನೆನ ಕೇಳಲಿಲ್ಲ. ನಾವು ಅಧಿವೇಶನದಲ್ಲಿ muda ಬಗ್ಗೆ ಮಾತಾಡಿದ್ದೇವೆ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದೇವೆ, ಡೆಂಗ್ಯೂ ಬಗ್ಗೆ ಮಾತನಾಡಿದ್ದೇವೆ. ಆದರೆ ಇವತ್ತರೆಗೂ ಸಹ ಉತ್ತರ ಕರ್ನಾಟಕದಲ್ಲಿ ಒಂದು ಶಾಶ್ವತ ನೀರಾವರಿ ಯೋಜನೆಗಳಿಗೆ ಒಂದು ಉತ್ತರನ ಕಂಡುಕೊಳ್ತಕ್ಕಂಥ ಪ್ರಯತ್ನ ಇವತ್ತಿಗೂ ಕೂಡ ಆಗಿಲ್ಲ. ಹಿಂದೆ bjp ಸರ್ಕಾರ ಇದ್ದಾಗ ಹದಿನೆಂಟು ಸಾವಿರ ಕೋಟಿ ಇವತ್ತು ಅದನ್ನು ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿ ಹೋಗಿರ್ತಕ್ಕಂಥದ್ದು, ಅದು ಕೂಡ ಬಿಡುಗಡೆ ಆಗಿಲ್ಲ. ಅದು ನಮ್ಮದು ತಪ್ಪಿರ್ಬೋದು, ಇವು ಎಲ್ಲದೂ ಕಾಂಗ್ರೆಸ್ ಸರ್ಕಾರದ ಮೇಲೆ ಹೊರಿಸ್ತಲ್ಲ. ಆದರೆ my point is, ತಾವೇನು ಪ್ರಶ್ನೆ ಕೇಳಿದಲ್ಲ, ಇವತ್ತು ನಾವು ಉತ್ತರ ಕರ್ನಾಟಕ ಬಗ್ಗೆ ಮಾತನಾಡ್ತೇವೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತನಾಡ್ತೇವೆ, ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಮಾತಾಡ್ತೇವೆ. ಇವತ್ತು ಇವತ್ತು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದರು, ಇವತ್ತು ಖಾಸಗಿ ಇದರಲ್ಲಿ ಕನ್ನಡಿಗರಿಗೆ ರಿಸರ್ವೇಷನ್ ಕೊಡಬೇಕು, ಸಂತೋಷ, ಸ್ವಾಗತ ಮಾಡ್ತೇವೆ. ಆದರೆ ಸರ್ಕಾರದಲ್ಲಿ ಇವತ್ತು ಎರಡು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಹಾಗೆ ಖಾಲಿ ಬಿದ್ದಿದೆಯಲ್ಲ. ಹಾಗಾದರೆ ಮೊದಲು ನಾವು ಕೊಡಬೇಕಲ್ಲ.
ಹ್ಞೂ
ಹಾಗಾದರೆ ಕಲ್ಯಾಣ ಕರ್ನಾಟಕದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳು ಹಾಗೆ ಖಾಲಿ ಉಳಿದುಕೊಂಡಿದೆ. ಅವ್ರಿಗೆ ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕಲ್ಲ ಹಾಗಾದರೆ.
ನಿಮಗೆ ಖುಷಿಯಾಗಿದ್ದು ಒಂದು ಒಂದು ಅಂಶ ಹೇಳ್ಬಿಡ್ತೀನಿ ವಿಜಯೇಂದ್ರ ಅವರೇ, ಮುಖಸ್ತುತಿ ಅಲ್ಲ ಇದು. ಎಲ್ಲ ಸರ್ಕಾರಗಳ ಎಲ್ಲ ಪಕ್ಷಗಳ ಜವಾಬ್ದಾರಿ ಇದೆ ಅಂತ ಹೇಳಿದ್ರಲ್ಲ, ಅದು ನನಗೆ ಬಹಳ ಖುಷಿ ಆಯಿತು.
ಇಲ್ಲ, ಒಪ್ಕೊಳ್ತೇನೆ ಅದನ್ನು.
ಇಲ್ದಿದ್ರೆ ಬರೀ ಒಂದು ಸರ್ಕಾರ ಸರಿ ಇಲ್ಲ, ನಿಕಟಪೂರ್ವ ಒಂದು ವರ್ಷದ ಮುಂಚೆ ನಿಮ್ಮದೇ ಇದ್ದಿತ್ತು, ಡಬಲ್ ಇಂಜಿನ್ ಇತ್ತು, ಏನು ಮಾಡಲಿಲ್ವಲ್ಲ ಅಂದ್ರೆ ಅದು ಸಂಕಟ ಇದೆ ಕನ್ನಡಿಗರಿಗೆ ಅಂತ.
ನಾ ನಾ ಯಾಕಮ್ಮ ನಾ ಯಾಕೆ ನಾ ಯಾಕ ಇಲ್ಲ ರೀ, ಏನೂ ಮಾಡಿಲ್ಲ ಅನ್ನೋದು ನಾವು ಒಪ್ಪೋದಿಲ್ಲ.
ಓಕೆ.
ಏನೂ ಮಾಡಲಿದ್ರೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ, ರೈಲ್ವೇಸ್ಗೆ ಮೊನ್ನೆನೂ ಕೂಡ ಬಜೆಟಲ್ಲಿ ಏಳು ಏಳುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಪ್ರಶ್ನೆಯಲ್ಲಿ ಇರ್ತಕ್ಕಂಥದ್ದು ಇದು ನಮ್ಮ ರಾಜ್ಯ ಇರ್ಬೋದು, ಬೇರೆ ರಾಜ್ಯ ಇರ್ಬೋದು, ದೇಶದಲ್ಲಿ ರಾಜಕಾರಣಿಗಳು ಅಂತ ಹೇಳಿದ್ರೆ ಅಸಹ್ಯ ಪಡ್ತಾರೆ.
ಹ್ಞೂ
ಇವತ್ತು ಆಡಳಿತ ಪಕ್ಷ ಅಂತ ಹೇಳಿದ್ರೆ ಬರೋದೇ ಲೂಟಿ ಮಾಡೋದಕ್ಕೆ ಅಂತೇಳಿ ಒಂದು ಭಾವನೆ ಇದೆ.
ಹ್ಞೂ
ರಾಜಕಾರಣಿಗಳು ಅಂತ ಹೇಳಿದ್ರೆ ಯಾರೂ ಕೂಡ ಒಳ್ಳೆ ಮಾತಾಡೋದಿಲ್ಲ. ಅದು ಇವತ್ತು ಅದೆಲ್ಲದಕ್ಕೂ ಕೂಡ ಒಂದು ಇತಿಶ್ರೀ ಆಡಬೇಕು ಅಂತ ಹೇಳಿದ್ರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಜನರು ಹೆಮ್ಮೆ ಅಂದ್ರೆ ಅದು ನನ್ನ ಸರ್ಕಾರ ಅಂತ ಹೇಳಬೇಕು. ಆ ರೀತಿ ಅಭಿವೃದ್ಧಿ ಕೆಲಸಗಳು ಆಗಬೇಕು. ಸರ್ಕಾರ ಇರ್ತಕ್ಕಂಥದ್ದು ಜನಸಾಮಾನ್ಯರಿಗೋಸ್ಕರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥದ್ದು ಒಂದು ಆಡಳಿತ ವ್ಯವಸ್ಥೆ. ಅದು ಅಧಿಕಾರಿಗಳ ವ್ಯವಸ್ಥೆ ಇರ್ಬೋದು, ರಾ ಒಂದು ಎಲ್ಲವೂ ಕೂಡ ಜನರಿಗೆ ಅನುಕೂಲ ಆಗ ಆಗೋ ನಿಟ್ಟಿನಲ್ಲಿ ವ್ಯವಸ್ಥೆಗಳು ಆಗಬೇಕು.
ಸ್ಟೇಟ್ B J P Yediyurappa ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಇಳಿಸಿ ತಪ್ಪು ಮಾಡಿತ್ತಾ? ಅಭಿವೃದ್ಧಿಗೆ ಯಡಿಯೂರಪ್ಪನವ್ರು ವೇಗ ಕೊಡ್ತಾ ಇದ್ರಾ? ಅವ್ರಿಗೆ ಬಿಟ್ಟಿದ್ದಿದ್ರೆ?
ನೋಡಿ, ಕೋವಿಡ್ ಸಮಸ್ಯೆ ನಡುವೆನೂ ಸಹ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಯಡಿಯೂರಪ್ಪನವರು ತಂದೆಯವರು ಮುಖ್ಯಮಂತ್ರಿ ಇದ್ದಾಗ ಆಗಿದೆ. ಇನ್ನೂ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಇತ್ತು, ಆದರೆ ಪರಿಸ್ಥಿತಿ ಹೆಂಗಿತ್ತು ನಿಮಗೂ ಕೂಡ ಗೊತ್ತಿದೆ. ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿನ ತಾವೇ ರಾಜೀನಾಮೆ ಕೊಟ್ಟಿದ್ದೇನೆ ಅಂತೇಳಿ ಹಲವಾರು ಬಾರಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಅಭಿವೃದ್ಧಿ ಕೆಲಸಗಳು ಆ ಸಂದರ್ಭದಲ್ಲಿ ಆಗಿದೆ. ಅದೇ ರೀತಿ ಆರೋಪಗಳನ್ನು ಕೂಡ ಆಡ ಅಂದಿನ ವಿರೋಧ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡಿದ್ರು, ಅದಕ್ಕೆ ಬೆಲೆ ಕಟ್ಟತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ.
ಅಲ್ಲ, ಎಲೆಕ್ಷನ್ಗೆ ವಿಜಯೇಂದ್ರ ಅವರೇ, ಇದನ್ನು ನೀವು ಮರೆಮಾಚಬೇಡಿ. ಎಲೆಕ್ಷನ್ಗೆ ಅಂಥೇಳಿ ಯಡಿಯೂರಪ್ಪನವ್ರನ್ನ ಕರ್ಕೊಂಡು ಹೋಗ್ದಿರೋ ಪ್ಲೇಸೇ ಇಲ್ಲ. ಆದರೆ ಮುಖ್ಯಮಂತ್ರಿ ಆಗಿದ್ದಾಗ ಅವರೇ ಓನಾಗಿ ರಾಜೀನಾಮೆ ಕೊಟ್ಬಿಟ್ರು ಅಂತ ಹೇಳಿದ್ರೆ ಈ ಜನ ನಂಬೋ ಥರ ಇದೆಯಾ ಇದು? ನೀವು ಹೇಳ್ತಿರೋ ಮಾತು ನಿಜ ಹೇಳ್ಬೇಕು ನನಗಿದು.
ಯಡಿಯೂರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗಿದೆ, ತಮ್ಮ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದೇನೆ ಅಂತ ಇಲ್ಲ, ಮುಚ್ಚಿಡ್ತಕ್ಕಂಥ ಪ್ರಶ್ನೆ ಅಲ್ಲ ರೀ.
ನೋಡಿ, ವಿಷಯ ಮುಚ್ಚಿಟ್ಕೋತೀರಿ ವಿಜಯೇಂದ್ರ ಅವರು. ಒಂದು ಚುನಾವಣೆಗೆ ಒಂದು ಬೈ ಎಲೆಕ್ಷನ್ಗೂ ಬಿಡ್ದಂಗೆ ತಿರುಗಿಸಿದ್ರು ಯಡಿಯೂರಪ್ಪನವ್ರನ್ನ.
ಸಿ
ಅವಾಗ ಗಟ್ಟಿಮುಟ್ಟಾಗಿದ್ರ ಅವರು?
ಇವತ್ತು ಮೊನ್ನೆನೂ ದುಡಿದಿದ್ದಾರೆ, ಇವತ್ತು ದುಡಿದಾರೆ, ಮುಂದೂ ಕೂಡ.
ಹಾಂ, ಮತ್ತೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನ ಏನು ಮಾಡಿತ್ತು ಅವ್ರಿಗೆ ಹಾಗಾದರೆ?
ಅರೆ ಒಂದು ವ್ಯವಸ್ಥೆ ರೀ. ಒಂದು ನೋಡಿ, ಒಂದು ಪಕ್ಷದಲ್ಲಿ ಇವತ್ತು ನನಗೆ ಯಾಕೆ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ, ಇಷ್ಟೆಲ್ಲ ಹಿರಿಯರಿದ್ರು ಸಹ ಯುವಕರಿಗೆ ಅವಕಾಶ ಕೊಡಬೇಕು ಅಂತೇಳಿ ಮಾಡಿದ್ದಾರೆ.
ಹ್ಞೂ ಹೇಳಿದ ಮಾತು ಕೇಳೋರು ಬೇಕಾ ಅವ್ರಿಗೆ?
ಅದೊಂದು ಯಾರು ಹೇಳಿದ ಒಳ್ಳೆ ಪಕ್ಷಕ್ಕೆ
ಹೈಕಮಾಂಡ್ಗೆ? ಯಡಿಯೂರಪ್ಪನವ್ರಾಗಿಲ್ಲ, ಬಂಡೆ ಥರ ಇದ್ರಪ್ಪ ರಾಜ್ಯದ ಪರವಾಗಿ.
ಪಕ್ಷದ ಪಕ್ಷಕ್ಕೆ ನಿಷ್ಠೆಯಿಂದ ನಡ್ಕೊಳ್ತಕ್ಕಂಥವ್ರು ಆಯ್ಕೆ ಮಾಡ್ತಕ್ಕಂಥದ್ದು.
ಹ್ಞೂ
ಹಾಗಾಗಿ ಯಡಿಯೂರಪ್ಪನವ್ರ ಮಾತು ಕೇಳೋದೆಲ್ಲ ಪ್ರಶ್ನೆ ಇಲ್ಲ. ಯಡಿಯೂರಪ್ಪನವರು ಕೂಡ ಸಂಘ ಪರಿವಾರ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಸಂಘದ ಚೌಕಟ್ಟಲ್ಲಿ ಅವರು ಕೂಡ ಕೆಲ ಶ್ರಮವನ್ನು ಹಾಕಿರ್ತಕ್ಕಂಥವ್ರು, ಸಂಘಟನೆ ಚೌಕಟ್ಟಲ್ಲಿ ಅವರು ಕೂಡ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ಹ್ಞೂ.
ಹಾಗಾಗಿ ಯಡಿಯೂರಪ್ಪನವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು.